ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು ಒಂದು 6:15 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ಮನೇಲೇ ವೆಂಕಟೇಶ್ ವ್ಲಾಗ್ನ ಶುರು ಮಾಡಿದ್ದಾನೆ ಅಂದ್ಕೊಂಡ್ರೆ, ಹೌದು ಫ್ರೆಂಡ್ಸ್, ಏನಂತ ಹೇಳಿದ್ರೆ ಇವತ್ತು ಇಲ್ಲೇ ಬಂದು ಗೊಬ್ಬರ ತುಂಬಬೇಕು. ಆಲ್ಮೋಸ್ಟ್ ನಾನು ಹೇಳಿದ್ನಲ್ವಾ ತೋಟಕ್ಕೆ, ಇಲ್ಲೇ ಬಂದು ಗೊಬ್ಬರ ತುಂಬಬೇಕು. ಅಂದರೆ ಇನ್ನು ಟ್ಯಾಕ್ಟರ್ ಬಂದಿಲ್ಲ, ಟ್ಯಾಕ್ಟರ್ಗೋಸ್ಕರ ವೈಟಿಂಗ್ ಮಾಡ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ 5 ಗಂಟೆಗೆ ಎದ್ದೊಳ್ದೆ, ಟ್ಯಾಕ್ಟರ್ ಬರುತ್ತೆ ಬರುತ್ತೆ ಅಂತ, ಆದರೆ ಇನ್ನೂ ಅವ್ನು ಬರಲಿಲ್ಲ. ಪಾಪ ಎಂತ ತಿಕ್ಕ ತೊಳಿತವನೋ ಮಂಕ ತೊಳಿತವನೋ ಗೊತ್ತಿಲ್ಲ ಇನ್ನೂ ಆಲ್ಮೋಸ್ಟು ಅಲ್ವಾ. ಓಕೆ, ಇನ್ನು ಟ್ಯಾಕ್ಟರ್ ಬಂದು ಗೊಬ್ಬರ ತುಂಬಕ್ಕೆ ಸ್ಟಾರ್ಟ್ ಮಾಡಬೇಕು. ಇನ್ನು ಟ್ಯಾಕ್ಟರ್ಗೋಸ್ಕರ ವೈಟಿಂಗ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಕ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ನೋಡ್ತೀನಿ. ನಿಮ್ಗೆ ಇಷ್ಟ ಆಗುತ್ತಾ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವತ್ತು ನಮ್ಮ ಮನೇಲೆಲ್ಲ ಗುಡಿಸು ತೊಳೆದು ಎಲ್ಲ ಗುಡಿಸಿ ತೊಳೆದು ರಂಗೋಲಿ ಎಲ್ಲ ಹಾಕ್ಬಿಟ್ಟಿದ್ದಾರೆ ಆಚೆ ಕಡೆ ಎಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಅದೇನೋ ರಾತ್ರಿ ಗ್ರಹಣ ಹಿಡ್ದಿತ್ತಲ್ವ, ಅದಕ್ಕೋಸ್ಕರ ಎಲ್ಲ ರಂಗೋಲಿ ಹಾಕಿ ಎಲ್ಲ ಕ್ಲೀನ್ ಮಾಡಾಕಿದ್ದಾರೆ. ಹೊಸ ನೀರುಗಳು ಎತ್ಕೊಂಬಂದು ಇಕ್ಬಿಟ್ರು ಮನೆಯಲ್ಲಿ ಕುಡಿಯೋಕ್ಕೆ. ಓಕೆ, ಇನ್ನು ಟ್ಯಾಕ್ಟ್ರ್ ಬರೋವರೆಗೂ ಏನು ಮಾಡೋದು, ಆರಾಮಾಗಿ TV ನೋಡ್ಕೊಂಡು ಕೂತ್ಕೊಳೋದು. ಅಮ್ಮ ಕಾಫಿ ಕೊಡಮ್ಮ. ಸ್ನಾನ ಮಾಡೋರ್ಗು ತಿನ್ಬೇಡ್ದು. ಹ್ಞೂ ತೊಗೊಂಬಿಡು ಯಾಕ? ಹೌದೇನಮ್ಮ?
ಹ್ಞೂ ಹ್ಞೂ ನೀರು ಕುಡಿಬಾರ್ದು, ನೀರು ಕುಡಿಬಾರ್ದು, ಊಟನೂ ಮಾಡಬಾರ್ದು.
ಸ್ನಾನ ಮಾಡೋರ್ಗೆ ಏನು ತಿನ್ಬಾರ್ದಂತ ಹೌದಾ? ಹಾಂ ಹಾಂ, ಊಟನೂ ಮಾಡಬಾರ್ದು. ಅವೆಲ್ಲ ನಾವು ಮಾಡೇ ಮಾಡ್ತೀವಿ. ಯಾವ ಗ್ರಹಣನ ಹಿಡೀಲಿ, ಏನನ ಹಿಡೀಲಿ. ಇಕ್ಕಿದೆ ಎಲ್ಲ ಕಾಫಿ. ದೇವ್ರಿಗೆಲ್ಲ ಫೋಟೋ ಹಾಕ್ತಾ ಇದ್ದೀರಿ, ಭಕ್ತಿಯಿಂದ ಹಾಕಮ್ಮ.
ಹೂವು ಹಾಕೋದೆಲ್ಲ ಫೋಟೋಗಳು.
ಹಾಂ ಓಕೆ, ಹಾಲು ಕೂಡ ಕಾಯ್ತಾ ಇದೆ. ಮಾವು ಕಾಫಿ ಪುಡಿ ಹಾಕಮ್ಮ. ಪ್ರೇಮಕ್ಕ ಜೋರಾಗಿ ಇಕ್ಬಿಟ್ಟು ಕಾಫಿ ಪುಡಿ ಹಾಕ್ಬಿಟ್ಟು ಬೇಗ ಕಾಫಿ ಕೊಡು, ಯಾಕೋ ಬೆಳಗ್ಗೆ ಹೊಟ್ಟೆ ಹಚ್ತದೆ. ಓಕೆ, ನಮ್ಮ ಮನೆ ಆಚೆ ಕಡೆ ಈ ರೀತಿಯಾಗಿದೆ. ಇವತ್ತು ಏನಾದರೂ ರಂಗೋಲಿ ಹಾಕಿದ್ದಾರೆ. ಇದು ನಮ್ಮ ಮನೆ ಸುತ್ತಮುತ್ತ. ಇಲ್ಲಿ ನನ್ನ ಗಾಡಿ ಪಾರ್ಕಿಂಗ್ ಆಗಿದೆ. ನಮ್ಮ ಎಕ್ಸೆಲ್ಲು ಪಂಚರ್ ಆಗಿ ನಿಲ್ಲಿಸಿದ್ದೀನಿ. ಇದು ಬಂದು ನಮ್ಮ ಶೆಡ್ಡು.
ನಾವು ಗೊಬ್ಬರ ತುಂಬ ಸ್ಪಾಟ್ ಬಂದು ಅದೇ ಹಸು ನಿಂತ್ಕೊಂಡೈತಲ್ಲ, ಅಲ್ಲಿ ತಿಪ್ಪೆ ಕಾಣಿಸ್ತೈತೆ ನೋಡಿ, ಅದನ್ನೇ ತುಂಬಬೇಕಾಗಿರೋದು ಇವತ್ತು. ಇವಾಗ ಏನಪ್ಪ ಮಾಡೋದು ಅಂದರೆ TV ನೋಡ್ಕೊಂಡು ಕೂತ್ಕೊಳೋದಷ್ಟೇ. ಇವ್ರು ನೋಡಿ ಇವಾಗ ಕೂಗ ಹೇಳ್ತೀನಿ ಎಲ್ಲ ನಗಣ ಕೂಗ, ಏ ಕೂಗ್ ನಗಣ,
ಹೋಗ್ಬೇಡ ಎಲ್ಲ ಒಂದ್ಸಲಿ.
ಒಂದೊಂದ್ ಸರಿ ಕೂಗ. ಏ ಇಲ್ಲ ಇಲ್ಲ ನಿಜ ಮಾಡ್ತಾ ಇಲ್ಲ, ಹೇಳು ಹೇಳ ನಗಣ ನಗಣ.
ಓಕೆ ಫ್ರೆಂಡ್ಸ್, ಇವಾಗ ಗೊಬ್ಬರ ತುಂಬಿಕೊಂಡು ನೆಕ್ಸ್ಟ್ ನಮ್ಮ ತೋಟ ಕಡೆ ಹೋಗ್ತಾ ಇದ್ದೀವಿ. ಸುಮಾರು ಇವಾಗ ಬಂದು ಸಮಯ ಒಂದು 1 ಗಂಟೆ ಆಯಿತು. ಒಂದು ಲೋಡ್ ಗೊಬ್ಬರ ಹಾಕ್ಬಿಟ್ಟು ಟೈಮ್ ನೋಡಿದ್ರೆ 9 ಗಂಟೆ ಆಗಿತ್ತು. ಕೃಷ್ಣ ಹೋಟ್ಲಲ್ಲಿ ಬಂದು ಒಂದು ಪ್ಲೇಟು ಚಿತ್ರಾನ್ನ, ಪೂರಿ, ಬೋಂಡ ಇವೆರಡು ತಿಂದಿದ್ದಾಯಿತು. ಇವೆರಡು ತಿಂದ್ಬಿಟ್ಟು ನೆಕ್ಸ್ಟು ನಮ್ಮ ಗಣೇಶನ ನೋಡಿದ್ರಿ. ಇದು ನಮ್ಮೂರಲ್ಲಿರೋ ದೊಡ್ಡ ಗಣೇಶ ಅಂತಲೇ ಹೇಳ್ಬೋದು. ಸುಮಾರು 22 ಅಡಿ ಇದೆ. ನೋಡ್ತಾ ಇದ್ದೀರಾ.
ಹಾಂ ಮುಂದೆ ಹೊಣವು ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ಬರೇ ಸಗಣಿನ. ಇರೋ ಇರೋ. ಹಾಂ ಬರೇ ಸಗಣಿನೇ. ಎರಡು ಲೋಡ್ ತುಂಬಿದ್ದು ಆಲ್ಮೋಸ್ಟ್. ಅವಾಗೆ ಒಂದು ಲೋಡು, ಇದೊಂದು ಲೋಡು, ಎರಡು ಅಷ್ಟೇ. ಬರೇ ಸಗಣಿನೇ ಐತೆ. ನಂಬರ್ 1 ಗೊಬ್ಬರ ಅಂತಲೇ ಹೇಳ್ಬೋದು. ಬಂದು ಅವಾಗ ಫಸ್ಟ್ನೇ ಲೋಡ್ ಹೊಡೆದಿದ್ದು ಸೀಮಸದು, ಇದ್ದು ಬಂದು ಎಮ್ಮೆದು. ತುಂಬ ಚೆನ್ನಾಗಿದೆ. ಓಕೆ, ನಮ್ಗೆ ಬೇಕಾಗಿದ್ದ ಎರಡು ಲೋಡು ಇನ್ನು ಸಿಗ್ತಾ. ಇನ್ನು ನೆಕ್ಸ್ಟ್ ಎತ್ತಿ ತೋಟಕ್ಕೆ ಹಾಕಬೇಕು. ಇನ್ನು ಸಂಜೆನೋ ಅಥವಾ ನಾಳೆನೋ ಕೆಲಸ ಮಾಡಿಬಿಟ್ರೆ ತೋಟಕ್ಕೆ ಗೊಬ್ಬರ ಹಾಕಿದ್ದು ಮುಗಿತೈತೆ. ಈ ಕಡೆ ಆಗಲ್ ಕೆಲಸ, ಆಗಲ್ ಗಿಡಕ್ಕೆ ಆರಾಮಾಗಿ ಅದು ಪಡಕ್ಕೆ ಅದು ಕವರ್ ಆಗುತ್ತೆ ಚಪ್ರ.
ಓಕೆ ಫ್ರೆಂಡ್ಸ್, ಈಗ ಬಂದು ಟೈಮ್ ಒಂದು 2 ಗಂಟೆ ಆಗಿದೆ. ಬಂದು ತೋಟಕ್ಕೆ ನೀರು ಕೂಡ ಬಿಟ್ಟಿದ್ದೀನಿ. ತೊಂಡೆ ಗಿಡಕ್ಕೆ ನೀರು ಓಡ್ತಾ ಇದೆ. ಕರೆಂಟು ಕೂಡ ಬಂದಿದೆ. 12:30ಗೆಲ್ಲ ಕರೆಂಟ್ ಬಂತು. ಇವಾಗ ನೀರು ಹತ್ಪಡ್ಕೋದು ಓಡುತ್ತೆ. ಇವಾಗ ಪಾರಮೂಲ್ ಕೊಯ್ಯಕ್ಕೆ ಬಂದಿದ್ದೀನಿ. ಇವತ್ತೊಂದು ದಿನಕ್ಕಾಗುತ್ತೆ ಈ ಕಡೆ. ಇನ್ನು ನಾಳೆಯಿಂದ ಬೇರೆ ಕಡೆ ಹಿಡಿಬೇಕು. ಇವಾಗ ಈ ಹುಲ್ ಕೊಯ್ಯೋಕ್ಕೆ ಬಂದಿದ್ದೀನಿ ನಾನು ಮತ್ತು ನಮ್ಮ ಜಿಮ್ಮಿ ಎಲ್ಲ ಹೋದ್ನೆ. ಇಲ್ಲ ಇದನ್ನು ನೋಡ್ರಿ, ಇವನು ಬಂದವನು ಐಕಂತಿನ್ನೋನು. ನಾನು ಎಲ್ಲೋದ್ರಲ್ಲಿ ಬರ್ತಾನೆ. ಈ ಕಡೆ ಮತ್ತು ಅದೊಂದು ಚೂರಿದೆ. ಇವತ್ತು ಇದೆರಡು ಕೂಡ ಕೊಯ್ದಾಕಬೇಕು.
ಓಕೆ ಫ್ರೆಂಡ್ಸ್, ಈ ಕಡೆ ಹುಲ್ ಕೊಯ್ದಿದ್ದಾಯಿತು. ಇವಾಗ ಕಾಯಿ ಬಿಡಿಸ್ತಾ ಇದ್ದೀವಿ, ತೊಂಡೆಕಾಯಿ. ಈ ಕಡೆ ಹಾಗಲಕಾಯಿನೂ ಇದೆ, ಕನ್ಫ್ಯೂಸ್ ಆಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ತೊಂಡೆಕಾಯಿ ಇಷ್ಟಿಷ್ಟೇ ಇದೆ, ಹಾಗಲಕಾಯಿ ಉದ್ದುದ್ದಾಗಿದೆ. ಈ ಕಡೆ ನಾನು ಬಿಡಿಸ್ತಾ ಇದ್ದೀನಿ, ಆ ಕಡೆ ಬಂದು ನಮ್ಮಮ್ಮ ಬಿಡಿಸ್ತಾವ್ರೆ. ಆ ಕಡೆ ಬಂದು ನಮ್ಮಮ್ಮ ಬಿಡಿಸ್ತವ್ರೆ, ಈ ಕಡೆ ಬಂದು ನಾನು ಬಿಡಿಸ್ತಾ ಇದ್ದೀನಿ. ಅಮ್ಮ ರಮ್ಯಾ, ರಮಕ್ಕ
ಕಿತ್ಕೊಂಡು ಹೋಗ್ತಾ ಇತ್ತು, ನೀವು ಕಿತ್ಕೊಂಡ್ ನಾ ಕೀಳಕ್ ಬಂದೆ ಅರ್ಧ
ಏನ?
ಅದ್ರ.
ಓಕೆ ಫ್ರೆಂಡ್ಸ್, ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಒಂದು 6:45 ಆಗಿದೆ. ಸಂಜೆ ಕತ್ಲಾಗ್ತಾ ಬಂದ್ಬಿಟ್ಟೈತೆ ಆಲ್ಮೋಸ್ಟು. ಏನಪ್ಪ ಅಂದರೆ ಬೆಳಗ್ಗೆ ಮಧ್ಯಾಹ್ನ ಒಂದು 2 ಗಂಟೆಗೆ ತೋಟಕ್ಕೆ ಬಂದ್ರಿ. 2 ಗಂಟೆಗೆ ತೋಟಕ್ಕೆ ಬಂದು ತೊಂಡೆಕಾಯಿ ಎಲ್ಲ ಕಿತ್ತು ಮಡಗಿದ್ದಾಯಿತು. ತೊಂಡೆಕಾಯಿ ಕಿತ್ತಿ ಮಡಗಿದ್ದೀವಿ, ಸುಮಾರು ಒಂದು 4 ಚೀಲ ಆಗಿದೆ. ಇದಕ್ಕಿನ್ನ ಮೇಲೆ ಫಿಲ್ ಮಾಡಬೇಕು. ಆದರೆ ಇದು ಈ ರೇಂಜಲ್ಲಿ ಇವಾಗ ಮಡ್ಕೊಂಡಿದ್ದೀವಿ. ಯಾಕಂದರೆ ಇನ್ನೂ ತುಂಬಬೇಕು, ಇನ್ನೂ ಸುಮಾರು ಒಂದು 2 ಬೇಷನ್ ಹಾಕಲೇಬೇಕು ಕಾಯಿ, ಅಷ್ಟು ಕಾಯಿ ಹಿಡಿಸುತ್ತೆ. ಆದರೆ ಬೆಳಗ್ಗೆಗೆ ಬಂದು ಹೊಸ ಕಾಯಿನ ಹಾಕಬೇಕಲ್ವ, ಅದಕ್ಕೆ ಗ್ಯಾಪ್ ಬಿಟ್ಕೊಂಡಿದ್ದೀವಿ. ಈ ಥರ ತೆಗೆದುಬಿಟ್ರೆ ನೈಟೆಲ್ಲ ಬಂದು ಥಂಡಿ ಬೀಳುತ್ತೆ, ಕೋಲ್ಡ್ ಆಗಿರುತ್ತೆ, ಕಾಯಿಗೆ ಯಾವುದೇ ರೀತಿಯಾಗಿ ಬಿಸಿ ಇರೋದಿಲ್ಲ, ನಾರ್ಮಲ್ಲಾಗಿ ಕೋಲ್ಡ್ ಆಗಿರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಡಗಿದ್ದೀವಿ. ಏನಪ್ಪ ಇವನು ಸಂಜೆ ಕಿತ್ತು ಮಡಗಿದ್ದಾನೆ, ತಿರ್ಗಾ ನಾಳೆ ಮಾರ್ಕೆಟ್ಗೆ ಹಾಕಿ ಕಳ್ಸೋದು ನಾಳೆ, ಯಾಕೆ ಈ ತೊಂಡೆಕಾಯಿಗೆ ಏನೂ ಆಗಲ್ಲ ಅಂತ ಕೆಲವೊಬ್ರು ಅನ್ಕೊಂಡಿರ್ಬೋದು. ಯಾವುದೇ ರೀತಿಯಾಗಿ ಏನೂ ಪ್ರಾಬ್ಲಮ್ ಇಲ್ಲ ತೊಂಡೆಕಾಯಿಗೆ ಮಾತ್ರ. ಅಂದರೆ ತೊಂಡೆಕಾಯಿ ಈ ರೀತಿಯಾಗಿ ತಡೆಯುತ್ತೆ. ಯಾವುದೋ ಒಂದೊಂದು ಮಿಸ್ ಆಗಿ ಹೋದ ವಾರ ತಪ್ಪೋಗಿರೋ ಕಾಯಿ ಈ ಸರಿ ಕಿತ್ತಿದ್ರೆ ಅದೇನಾದ್ರು ಒಂದೊಂದು ಮಾಗೋಗಿರೋದು ಹೆಚ್ಚು. ಅದರಲ್ಲಿ ಏನಂತ ಹೇಳಿದ್ರೆ ಮಗಾಗ್ ಬಿಡೋದಿಲ್ಲ, ಎಲ್ಲ ಎಳಸ್ಕಾಯಿ ಆರಾಮಾಗಿ ತಡೆಯುತ್ತೆ. ಸುಮಾರು ಒಂದು ವಾರ ಇಟ್ಟರು ತೊಂಡೆಕಾಯಿಗೆ ಏನೂ ಇದಿಲ್ಲ, ಪ್ರಾಬ್ಲಮ್ ಇಲ್ಲ. ಏನಂದರೆ ಸ್ವಲ್ಪ ಪಂಜ್ ಬಂದಂಗೆ ಬರುತ್ತೆ, ಆದರೆ ಒಂದಿನ ಎರಡು ದಿನಕ್ಕೆ ಏನಾಗೋದಿಲ್ಲ. 3 ದಿನ 4 ದಿನ ಏನಾನ ಆದರೆ ಸ್ವಲ್ಪ ಲೈಟಾಗಿ ಪಂಜ್ ಬಂದಂಗೆ ಬರುತ್ತೆ ಅಷ್ಟೇ. ಓಕೆ ಫ್ರೆಂಡ್ಸ್, ತೊಂಡೆಕಾಯಿ ಎಲ್ಲ ಕಿತ್ತು ಮಡಗಿದ್ದಾಯ್ತು. ಇನ್ನು ನಾಳೆ ಇದಕ್ಕೂ ಸ್ವಲ್ಪ ಕಿತ್ತೆ, ಇನ್ನು ಇದ್ರ ಜೊತೆಗೆ ಇನ್ನೊಂದಷ್ಟು ಮೂಟೆಗಳು ಕೂಡ ತಯಾರು ಮಾಡಿ ನಾಳೆ ಮಾರ್ಕೆಟ್ಗೆ ನಾವು ಕಳಿಸ್ಕೊಡ್ಬೇಕು. ಏನಂದರೆ ಗೊಬ್ಬರ ಇವತ್ತು ತುಂಬ್ಕೊಂಡಿದ್ರಿ ಅಂದರೆ ಆಲ್ಮೋಸ್ಟ್ ಇವತ್ತು ತೊಂಡೆಕಾಯಿ ಬೆಳಗಿಂದನೇ ಬಿಡಿಸ್ಬೇಕಾಗಿತ್ತು. ಆದರೆ ಏನು ಮಾಡೋದು, ಈ ಕಡೆ ಗೊಬ್ಬರ ಬರಬೇಕಾಗಿತ್ತು. ಹಾಗಾಗಿ ಯಾವುದೇ ರೀತಿಯಾಗಿ ಆಳುಗಳೇ ಸಿಗಲಿಲ್ಲ. ನಮ್ಗೆ ಸಿಕ್ಕಿದ್ದೆ ಒಂದಿಬ್ಬರು ಆಳುಗಳು, ಅದ್ರ ಜೊತೆಗೆ ನಾವು ಕೂಡ ಸೇರ್ಕೊಂಡಿದ್ರೆ ಆ ಗೊಬ್ಬರ ತುಂಬೋದಕ್ಕೆ ಫಸ್ಟು ತೋಟದಲ್ಲಿ ಬಂದು ಗೊಬ್ಬರ ಬಿದ್ದುಬಿಟ್ರೆ ನಾವು ಯಾವಾಗ ಬೇಕಾದ್ರೂ ಎತ್ತಾಕೋಬೋದು. ಯಾಕಂತ ಹೇಳಿದ್ರೆ ನಮ್ದು ಮೊದಲೇ ಹೈವೇ ರೋಡು, ಮಳೆ ಬಿದ್ದಿದೆ ಅಂತ ಹೇಳಿದ್ರೆ ಟ್ಯಾಕ್ಟ್ರ್ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇಷ್ಟೇ ಫ್ರೆಂಡ್ಸ್, ಇವತ್ತು ಜಾಸ್ತಿ ವೀಡಿಯೋಸ್ ನಾನು ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಹೇಳಿದ್ರೆ ಈ ಕಡೆ ಗೊಬ್ಬರ ತುಂಬಿ ಈ ಕಡೆ ಕಾಯಿ ಕಿತ್ತು ಇವತ್ತು ಆಲ್ಮೋಸ್ಟು ಸಿಕ್ಕಾಪಟ್ಟೆ ಒಂದು ವರ್ಕ್ ಜಾಸ್ತಿ. ಇಷ್ಟೆಲ್ಲ ಮಾಡೋ ಸಾಕನೆ ಬೆಳಗಿಂದ ಸಂಜೆವರೆಗೂ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾನು ಇವತ್ತು. ಯಾಕಂತ ಹೇಳಿದ್ರೆ ಗೊಬ್ಬರ ತುಂಬೋದಂದ್ರೆ ಏನಂತ ಕಷ್ಟದ ವಿಷಯ ಅಲ್ಲ. ಧೂಳು ಗೊಬ್ಬರ ಆಗಿದ್ರೆ ಸ್ವಲ್ಪ ಸಲೀಸಾಗಿರೋದು, ಆದರೆ ಇದು ಬಂದು ಬೇರೆ ಸಗಣಿ, ತೂಕ ಜಾಸ್ತಿ, ವೆಯ್ಟ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ರಿಸ್ಕ್ ಆಯಿತು. ಏನಂದರೆ ಇದು ಸಗಣಿ ಗೊಬ್ಬರ ತೋಟಕ್ಕೆ ಹಾಕಿದ್ರೆ ಗಿಡಗಳಿಗೆ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ. ಆದರೆ ಹೊರೋರ್ಗೆ ಸ್ವಲ್ಪ ಜಾಸ್ತಿ ಕಷ್ಟ ಆಗುತ್ತೆ. ಮುದ್ದಿಗಳು ಚೆನ್ನಾಗಿ ತಿಂದಿರಬೇಕು, ಅಂಥವ್ರಾಗಿದ್ರೆ ಚೆನ್ನಾಗಿ ಹೊರಬೋದು, ಇಲ್ಲಾಂದ್ರೆ ಹೊರಕ್ಕಾಗೋದಿಲ್ಲ. ಇವತ್ತು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಮಾಡೋ ಸಾಕನೆ ತಿಕ್ಕ ಹರಿದು ಊರು ಬಾಕ್ಲಾಗಿತ್ತು ಇವತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ನೀವು ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಕೊಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆ ಕರೆಕ್ಟ್ ಟೈಮ್ಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತೀರಿ, ಟೇಕ್ ಕೇರ್, ಬಾಯ್.